ಓಹೋ ಹೋ, ಸೀತಾ, ನೀನು ಯಾವಾಗ ಬಂದೆ?
ಹಾಂ, ಯಾವಾಗ ಬಂದೆ ಅಂದರೆ ಯಾವಾಗ ಬಂದೆ? ಏಕೆ?
ಇಲ್ಲೇನು ಕೆಲಸ ನಿನಗೆ? ಇಲ್ಲಿಗೆ ಯಾಕೆ ಬರಕ್ ಹೋದೆ?
ನಿನಗೆ ಕೆಲಸ, ನೀನೇ ಕಿಲಿಗೆ ಬರಕ್ಕೆ ಹೋದೆ?
ನಾನು ಇದು ನಮ್ಮ ತಾತನ ಮನೆ, ಗೊತ್ತಾಯ್ತಾ?
ಇದು ನಮ್ಮ ಅತ್ತೆ ಮನೆ, ಅದಕ್ಕೆ ಬಂದಿರೋದು ನಾನು.
ಓಹೋ, ಏನು ನಿಮ್ಮ ಅತ್ತೆ ಕೊಡ್ಸಿರೋ ಮನೆ ಇದು? ಇದು ನಮ್ಮ ತಾತ ಅಜ್ಜಿದು ಗೊತ್ತಾ? ನಮ್ಮ ಸೋದರ ಮಾವನ ಮನೆ. ನಾನು ಬರೀ ಯಾಕೆ ಬರಕ್ಕೆ ಅಧಿಕಾರ ಇರೋದು, ನಿನಗೆಲ್ಲ ಅಧಿಕಾರ ಇರೋದು. ನೀನು ಯಾಕೆ ಬಂದಿದ್ದಿ? ಅಲ್ಲ, ಗೊತ್ತಾಯ್ಕಿಲ್ವಾ?
ಯಾಕೆ ನಿನಗೇನು ಒಟ್ಟುರಿ ನಾನು ಬಂದರೆ?
ನನಗೆ ಗೊತ್ತು ನೀನು ಯಾಕೆ ಬಂದಿದ್ದೀ ಅಂದ್ಬಿಟ್ಟು. ರಾಮನ ಪಟಾಯ್ಸಕ್ತಾನೆ
ಪಟಾಯ್ಸಕ್ಕೆ ಬಂದಿರೋದು ನೀನು, ನಾನಲ್ಲ.
ಸೋದರ ಮಾವ ಹೇಳಿತ್ತಂತೆ, ಯಾವತ್ತಿದ್ರು ಕಾವ್ಯನೇ ಮನೆ ಸೊಸೆ ಅಂದ್ಬಿಟ್ಟು, ಗೊತ್ತಾ?
ನಮ್ಮನು ಅಷ್ಟೇ, ನಾನು ಹುಟ್ಕಿನ್ ಮುಂಚೆಗೆ ತೀರ್ಮಾನ ಮಾಡ್ಕೊಂಡಿರಂತೆ, ಹೆಣ್ಮಗ ಅಂತ ಹುಟ್ಟಿದ್ರೆ ರಾಮನಿಗೆ ಮದುವೆ ಮಾಡ್ಕೋಬೇಕು ಅಂದ್ಬಿಟ್ಟು. ನನ್ನ ಹೆಸರು ನೋಡಿದ್ರೆ ಗೊತ್ತಾಯ್ತು ನಿನಗೆ ಸೀತಾ ಅಂತ ಯಾಕೆ ಕಟ್ಟಿದಾರು ಅಂದ್ಬಿಟ್ಟು.
ಕಟ್ಬಿಟ್ಟವ್ರು ಕಟ್ಬಿಟ್ಟವ್ರೆ, ಅದಕ್ಕೆ ನಾವೇನು ಮಾಡೋಕ್ಕಾಗದು? ಹೆಸ್ರು ಕಟ್ರೆ ಬದಲಾಯಿಸ್ಕೋಗಿ ಹೋಗಿ. ಮಾವ ಯಾವತ್ತಿದ್ರು ನನ್ನ ನೋಡ್ ನೋಕತೆ.
ಓ, ಯಾರಂಗಂದವ್ರು ಮಾವ ಹೇಳ್ತಾ ನಿನ್ನ ಮದುವೆ ಆಯ್ತೀನಿ ಅಂದ್ಬಿಟ್ಟು.
ನನ್ಗೆ ಹೇಳಿಲ್ಲ, ನಿನ್ಗೆ ಹೇಳಿದದ? ನಿನ್ಗೆ ಹೇಳಿದದ ಹೇಳು. ಓ, ಇವಳನ್ನ ಒಪ್ಕೊಂಡು ತಗೊಂಡೋಗಿ ಬಾಗಿನ ಕೊಟ್ಬಿಟ್ಟು ಬಂದಿರಬೇಕು, ನಿನ್ನೆ ಮದುವೆ ಆಯ್ತೀನಿ ಅಂದ್ಬಿಟ್ಟು.
ಕೊಟ್ಟು ಆಗದೆ ಒಪ್ಕೊಂಡು ಆಗದೆ, ಇನ್ನು ಮದುವೆ ಆಗೋದು ಬಾಕಿ ಆಗಿರೋದು ಅಷ್ಟೇ.
ಓಹೋ ಹೋ ಹೋ ಹೋ, ಯಾವಾಗವ್ವ ನನ್ನಂತ ರೂಪವತ್ತಿಗೆ ಬಿದ್ದಿಲ್ಲ ನಿಮ್ಮ ಮಾವ, ನಿನ್ಗೆ ಬಿದ್ದುಡ್ತಿದ್ನಾ?
ಮಾವನ್ ಬೇಕಾಗಿರೋದು ಒಳ್ಳೆ ಗುಣ, ನಿನ್ನಂತವಳಲ್ಲ. ಏನು ದೇಶಕ್ಕೆ ಸುಂದ್ರಿ ನೀನು, ನಿನ್ನಂತ ಸುಂದ್ರಿ ನೀನು ಎಲ್ಲರಿತಾರ. ಇವೆಲ್ಲ ನಾಟಕ ಬೇಡ. ಈಗ ಬಂದಿದ್ದಿ ತಾನೇ, ಬಂದಿದ್ದಾರೆ ಹಿಡ್ಕೊಂಡು ನಡೆಯೋದು ಕಲಿ.
ಏನೇ ಏನು ನನಗೆ ಎದುರಿಸ್ತಾ ಇದೀಯಾ? ಇವೆಲ್ಲ ಆಟವಾ? ನಿನ್ನ ನನ್ ಕೂಟ ಆಡಕ್ ಬರ್ಬೇಡ, ಹುಷಾರು. ಈ ಕಾವ್ಯ ಸೋತಿರೋ ಇಷ್ಟನೇ ಇಲ್ಲಮ್ಮ, ಏನಾದ್ರು ಬೇಕು ಅಂತ ಆಟ ಮಾಡಿದ್ರೆ ಪಡ್ದೆ ಪಡಿತಾಳೆ, ತಿಳ್ಕೊಬಿಡು. ಖಾಲಿ ಮಾಡ್ಬೇಕಾದಳು ನಾನಲ್ಲ ನೀನು. ಮೊದಲು ಬಂದು ಮನೆ ಸೇರ್ಕೊಂಡಿರೋಳು ನಾನು, ನೀನಲ್ಲ. ಈಗ ಬಂದು ನೀನು ಹೇಳ್ಬಿಟ್ರೆ ನಾನು ಹೋಗಕ್ಕೆ ನಾನೇನು ರೆಡಿ ಇಲ್ಲ. ಸರಿಯಾ, ಬಂದಿರೋದಾರಿಗೆ ಶುಲ್ಕ ಇಲ್ಲ ಅನ್ಕೊಂಡು ಮೊದಲು ಜಾಗ ಖಾಲಿ ಮಾಡಿ ಹತ್ಕಲಿ. ಜಾಸ್ತಿ ಮಾತು ಕಿತ್ತಾಡಕ್ ಬರ್ಬೇಡ ನೀನು ಇಲ್ಲಿ.
ಏನೇ ನನ್ಗೆ ಹಂಗಂದ್ಯಾ? ಹೆಂಗೆ ಮಾಡ್ತೀನಿ ಗೊತ್ತಾ ನಿನಗೆ? ರಿಪೇರಿಯಾ ನೀನು ಅಂತ ನನಗೂ ಗೊತ್ತು.
ಏನೇ ಗೊತ್ತು ನಿನಗೆ? ಏನು ಗೊತ್ತು?
ಊಟ್ರ ಬಜಿ ಥರ ಆಡ್ತಾಳೆ.
ನೀನು ಉಟ್ರ ಬಜ್ಜಿ ನನಗೇನು ಹೇಳ್ತಾ ಇದೀ ನೀನು? ನಾನು ಕೂಡ ಜಗಳಕ್ಕೆ ಬರ್ತೀಯ ನೀನು?
ಅಯ್ಯೋ ಬೇವರ್ಸಿ ಮುಡೆ ಬುಡೆ, ನನ್ನ ತಲೆನ ಅದಕ್ಕೆ ತಲೆ ಇಟ್ಕೊಂಡು ಬುಡೆ ಬುಡೆ.
ನೀನ್ ಬಿಡೆ, ನೀನ್ ಬಿಡೆ, ತಲೆ ಬಿಡೆ ನನ್ನ.
ಬಿಡು, ನನ್ನ ಮಕ್ಕ ಪರಿಚಯ ನೋಡು.
ನೀನ್ ನೀನು ನೀನ್ ಬಿಡೆ, ಫಸ್ಟ್ ನೀನ್ ಬಿಡು. ಯಾವತ್ತಿದ್ರು ಮಾವ ನನ್ನನ್ನು ಬಿಡೆ ನೀನು, ಬಿಡೆ. ಅಯ್ಯೋ ಇದಕ್ಕವ ಸೀತಾ, ಕಾವ್ಯ, ಬಿಡಿ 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 ತಲೆ ಮುಂದ್ರೆ. ಇದಕ್ಕವ ಇದಕ್ಕಿಂತ ತಲೆ ಮುಂದೆ ಇಟ್ಕೊಂಡು ಹೊಡೆದಾಡ್ತಾ ಇದ್ದೀರಿ? ಮತ್ತೆ ನೋಡತ್ತೆ ನೋಡ್, ನನ್ನ ತಲೆ ಮುಂದೆ ಇಟ್ಕೊಂಡು ಹೆಂಗ್ ಹೊಡೆದಾಳು ಇವಳು. ಇವಳಿಗೆ ಎಷ್ಟು ತಾಕ್ಸತ್ತಿದ್ ಇವಳು ನನ್ ಹೊಡೆಯಕ್ಕೆ.
ಏಯ್, ನಾ ಯಾವಾಗ ಮಾತಾಡೆ? ಫಸ್ಟ್ ಯಾರು ತಲೆ ಮೊದಲು ಇಟ್ಕೊಂಡವ್ರು ನೀನು ನಾನು? ಅದೇ ನಾನಲ್ಲ ಕಣತಿ, ಇವಳೇ ಅಯ್ಯಕ್ಕೆ ತುಂಬ ತಲೆ ಮೊದಲು ಇಟ್ಕೊಂಡು ಹೊಡೆಯಕ್ಕೆ ಬಂದ್ಲು.
ಯಾಕ್ರವ ಇದಕ್ಕೆ ಹಿಂಗ್ ಹೊಡೆದಾಡ್ತಿದ್ದೀರಿ? ಮತ್ತೆ ಇದೆಲ್ಲ ಗೊತ್ತಿಲ್ಲ, ಇವತ್ತು ಒಂದಲ್ಲ ಒಂದು ಡಿಸೈಡ್ ಆಗ್ಲೇಬೇಕು. ಏನವ ಡಿಸೈಡು? ನೀವು ನನ್ನ ಸೊಸೆ ಮಾಡ್ಕೊಂಡಿರೋ ಇವಳು ಮಾಡ್ಕೊಂಡಿರೋ ಹೇಳಿ. ನಾನು ಯಾರನ್ನು ಮಾಡ್ಕೊಳಕ್ಕೆ ಹೇಳಕ್ಕೆ ನಾನು ಮದುವೆ ಅದನ ನಿಮ್ಮ ಸೊಸೆ ಮಾಡ್ಕೊತೀನಿ ಅಂತ ಹೇಳಕ್ಕೆ ನೀವು ಯಾಕೆ ಹಿಂಗೆ ಕಿತ್ತಾಡ್ತಾ ಇದ್ದೀರಿ? ಆ ರಾಮ ಒಪ್ಕೋಬೇಕು, ರಾಮ ಒಪ್ಕೊಂಡವ್ರನ್ನ ಮದುವೆ ಆಗ್ಬೇಕು ಅವನು.
ಅವ್ನು ಈಗ ಮದ್ವೆನೇ ಆಯ್ಕಿಲ್ಲ ನಾನು ಅಂತ ಕೂತವನೆ. ನೀನ್ ಯಾಕೆ ಹಿಂಗ್ ಆಡ್ತಾ ಇದ್ದೀ ಮಗ ನೀನು? ಕಾವ್ಯ, ಏನತ್ತೆ ಏನ್ ಹಿಂಗ್ ಆಡ್ತಾ ಇದ್ದೀರಿ ನೀವು? ಹಾ, ಹಂಗಾರೆ ನಿಮ್ ಸೊಸೆ ಮಾತ್ರ ಮಾಡಿ ಸರಿ, ನಾನು ಹೆಂಗೂನು ಬೇರೆಯವಳು ಅಂತ ಹಿಂಗ್ ಅಂತ ಇದ್ದೀರಿ ಅಲ್ವಾ? ಎರಡೊಂದು ಎಣಿಸ್ತಾ ಇದ್ದೀರಾ ನೀವು.
ನಾನೇನು ಮದುವೆ ಆಗ್ಲಿ ಅಂದ್ಬಿಟ್ಟು ಬಂದಿಲ್ಲ. ನಾಲ್ಕು ದಿವಸ ಬೇಜಾರಾಯ್ತಿತ್ತು, ಅದಕ್ಕೆ ಮತ್ತೆ ಮನೆ ಕಾಲ ಕಳ್ಕೊಂಡು ಹೋಗಕ್ಕೆ ಅಂತ ಬಂದಿರೋದು ಗೊತ್ತಾ? ನಿನ್ನಂಗಲ್ಲ.
ಹೌದೌದು, ನಾನು ಯಾವತ್ತಿದ್ರು ಮಾವನ್ ಮದ್ವೆ ಆಗೋದು ನಾನೇಯ. ನನ್ನ ಅತ್ತೆ ನಿನ್ಸ್ಕೊಂಡೆ ಹೇಳ್ತಾ ಇಲ್ವಾ? ಅವನು ಈಗಲೇ ಮದ್ವೆ ಹಾಕಿಲ್ಲ ಅಂತ ಹೇಳಿದ್ಮ ಇನ್ನೇನು?
ಏನಿದು? ಏನ್ ರಗಳೆ ರಾಮಣ್ಣ? ಏನಿದು? ಏನ್ ರಗಳೆ ನಿಮ್ದು?
ಏನಜ್ಜಿ, ನಾವೇನ್ ರಗಳೆ ಆಗ್ತಿದ್ದವು? ಮೊಮ್ಮಗಳೇ ರಗಳೆ ಮಾಡ್ತಾ ಇರೋಳು. ಏ ಪುಟಿ, ಲೇ ಕಾವ್ಯ, ಏನಂತ ಬಾಯಿ ಕಲ್ತಿದ್ದಿ ನೀನು? ಹಾ, ತರ್ಬೋರ ಮಗಳು ನೀನು, ಹೆಂಗಿರ್ಬೇಕು ನೀನು ಗೊತ್ತಾಯ್ತು ನಿನ್ಗೆ? ನೆನೆ ದಿವಸ ಯಾಕೆ ನೀನು ಹೊಲ್ತ ಕೂಟ ತಗೊಂಡೋಗಿದೆ ನೀನು? ಯಾಕೆ ತಗೊಂಡೋಗಿದೆ ನೀನು? ಹೇಳಿದ್ನ ತಗೊಂಡೋಗು ಅಂತ. ತಗೊಂಡೋಗ್ಬಿಟ್ಟು ಅಲ್ಲಿ ಕೂತ್ಕೊಂಡು ಹೊಲ್ತ ಮಾತಾಡ್ತಾರೆ ಒಂದ್ ಗಂಡು ಒಂದ್ ಹೆಣ್ಣು ನೋಡಿದ್ರೆ ನನ್ನಕ್ಕಿಲ್ಲ. ಅವ ಅಮ್ಮ ಏನ್ ಎಲ್ಲ ಊರು ತುಂಬಾ ಸಾಕಾಗಿದ್ದಾಳಂತೆ, ರಾಮನು ಅವೆಣ್ಣು ಅದು ಏನೇನೋ ಮಾಡ್ತಿತ್ತು ಅಂತ. ಇಲ್ದೋದ ಹೇಳ್ಕೊ ಬರ್ತಾಳೆ ಅವಳು. ಆ ಜನ ಕಣ್ಗೆ ಹಿಂಗ ಗುರಿ ಆಗ ನೀವು ಗೊತ್ತಾಯ್ತು ನಿನ್ಗೆ? ನೀನ್ ಸಣ್ಣ ನೀನು, ನೀನ್ ತಗೊಂಡೋಗಿ ಕೊಡು ಅಂತ ಹೇಳಿದ್ದೆ ನಾನು. ನೋಡು, ಮೊದ್ಲು ಮನೇಲಿ ಹಚ್ಕೋಗ್ ನೀನು, ಹೋಗು. ಏನತ್ತೆ ಏನತ್ತೆ ನನ್ನೇ ಮನೇಲಿ ಹಚ್ ಕಳಿಸ್ತಾ ಇದ್ದೀರಾ? ಇದ್ರ ಪರಿಣಾಮ ನೀವು ನೋಡ್ಬೇಕಾಯ್ತದೆ, ತಿಳ್ಕೊಬಿಡಿ.
ಏನಮಿ ಏನು ಏನು ಅಂತ ಏನ್ ಪರಿಣಾಮ ನೋಡಕ್ಕದದು? ಏನ್ ಪರಿಣಾಮ ನೋಡಕ್ಕದದು? ನಿನ್ ತರ್ಬರ ಮಗಳು ಬಾಡ್ಗಳಿಗೆ ಅಂತ ಗೊತ್ತಾಯ್ತು ನಿನ್ಗೆ ಹೆಂಗಿರ್ಬೇಕು ಅಂದ್ಬಿಟ್ಟು. ಹಾ, ಈ ಆಟ ಆಡ್ತಿದ್ಯಲ್ಲ ನೀನ್ ಸರಿಲ್ಲ ನೀನು? ಸರಿಯಾ ಹೇಳು? ಎಲ್ಲಾರೇ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಒಳ್ಳೆ ವಿವೇಕ ಕಲ್ತ್ಕೊ ಹೋಗತ್ಕೊಂಡಿವ್ನಿ. ಹೆಣ್ಮಕ್ಳು ಹೆಂಗಿರ್ಬೇಕು ಅಂತ ಗೊತ್ತಾಯ್ತು ನಿನ್ಗೆ? ಸಣ್ಣ ಎಕ್ತಿದೆ ನೀನು ತಂದು ಆಡ್ತಾಳ ನೋಡಿ, ಆ ಮಟ್ಟಿಗೆ ಆಡ್ತಾವಳೆ ಅಂತ.
ಏನಜ್ಜಿ, ನಾನೇನಜ್ಜಿ ಮಾಡ್ದೆ?
ಇನ್ನೇನ್ ಮಾಡ್ಬೇಕು ಇನ್ನೇನ್ ಮಾಡ್ಬೇಕು ಅಂದ್ಬಿಟ್ಟು ಸವಾಲ್ ತಕೊಂಡಿದಂತಲ್ಲ, ಎಲ್ಲ ನೋಡ್ದಾರೆಲ್ಲವ ಏನೇನೋ ಮಾತಾಡ್ಕತ ಕೂತಾರೆ. ನನ್ನ ರಾಮ ಇಷ್ಟು ವರ್ಷ ಮಾನ ಮರೋದಿ ಕಳ್ಕೊಳ್ದಂಗೆ ಜೀವನ ಮಾಡ್ಕೊಂಡು ನನ್ನ ಮಗಳುವೆ ಗಂಡ ನಿಮ್ಮ ಮಾವ ಚಿಕ್ಕ ವಯಸ್ಸಲ್ಲೇ ಬಿಟ್ಟು ಓಡೋದಕ್ಕಿತ್ತು ನನ್ನ ಮಗ ಬಿಟ್ಟು ಹೋದ್ರುವೆ ಇವತ್ತುವರೆಗೂ ಮಾನ ಕಳ್ಕೊಳ್ದಂಗೆ ನನ್ನ ಮಗಳು ಬಾಟ ಮಾಡ್ಕೊಂಡು ಊರೊಳಗೆ ಜೈ ಅನ್ಸ್ಕೊ ಹೋಯ್ತಿದ್ಲು. ನೆನೆ ದಿವಸ ಯಾಕೆ ಹೋಗಿದೆ ನೀನು ಹೊಲ್ತಕ್ಕೆ, ಯಾಕೆ ಹೋಗಿದೆ ಅಂತ? ಆ ಚಂದ ನೀನು ಕಲ್ತಿರೋ ಬುದ್ಧಿ ನೀನು. ಅಕಸ್ಮಾತ್ ಮದ್ವೆ ಆಗ್ಲಿಲ್ಲ ಅಂದ್ರೆ ಇನ್ನೊಬ್ಬನ ಮದ್ವೆ ಆದ್ರೆ ನಿನಗೆ ಹೊಸಿ ಕಿರುಕುಳ ಕೊಟ್ಟಾರ? ಇದು ಚೆನ್ನಾಗಿ ನೆಮ್ಮದಿಯಾಗಿ ಸೇರ್ಕತೀನಿ ಅಂತ ಅನ್ಕೊಂಡಿದ್ದೀನಿ ನೀನು. ಗೊತ್ತಾಯ್ತು ನಿನಗೆ ಹೆಂಗಿರ್ಬೇಕು ಅಂದ್ಬಿಟ್ಟು. ನಿನ್ಗೆ ಹೇಳಿದ್ರಲ್ಲ ನಿಮ್ಮ ಅವ್ವ ಅಪ್ಪನಿಗೆ ಹೇಳ್ಬೇಕು, ನೀನು ಬೆಳೆಸಿರೋ ರೀತಿ ನೋಡ್ಬಿಟ್ಟು.
ಏನಮ್ಮ ನಿನ್ಗ್ಯಾಕಮ್ಮ, ನಿನ್ಗ್ಯಾಕೆ ನಮ್ಮ ಮನೆ ಉಸಾಬರಿ ಕಟ್ಕೊಂಡು ನಮ್ಮ ಅವ್ವ ಅಪ್ಪನ ಸುದ್ದಿ ಮಾತಾಡ್ಬೇಡ ನೀನು. ನಿಮ್ಮ ಅಮ್ಮಗ ಏನ್ ಧರ್ಮಕ್ಕೆ ಬುದ್ಧಿ ಕಳಕ್ ಮದ್ವೆ ಹಾಕಿಲ್ಲ. ಓಹೋ, ನಿಮ್ ನಿಮ್ ಮುಂದೆ ಸುತ್ತಾಕಬಿಡು, ಎಲ್ಲ ಇಲ್ಲೇ ಸೇರ್ಕೊಬಿಡೋದು ಅನ್ಕೊಬಿಟ್ಟಿದ್ದೀರೇನೋ. ನಮ್ಮ ಆವ ಇದ್ದೀರ್ ಗೊತ್ತಾಗದ್ ನಿಮ್ನ ಹೆಂಗ್ ಆಟ ಆಡ್ಸೋದು ಅನ್ಬಿಟ್ಟು. ಬತ್ತನ್ ಸುಮ್ಕಿರಿ, ನಿಮ್ ಕಲಿಸ್ತಾನೆ ಬುದ್ಧಿಯ.
ಯಾಕವ್ವ ಯಾಕೆ ಹಸ್ ಮಕ್ಕಳನ್ನ ಬಿಟ್ಬಿಟ್ಟು ನನ್ನ ಮಗಳಿಗೆ ಸುತ್ತಾಕ್ಬಿಟ್ಟು ಹೋದ್ನಲ್ಲ ಅಕ್ಕ? ಬರ್ಲಿ ನನ್ನ ನಾಟ್ಕಳ ಹೊಡಿತೀನಿ ಬಾರ್ದಲ್ಲಿ ನೀನು ಮುಂದ್ಗಡೆ ನಿಲ್ಸ್ಕೊಂಡು. ಏನೋ ಅವತ್ತು ನನ್ನ ಮಗಳು ಹೇಳಿಲ್ಲ, ಹೇಳಿದ್ರೆ ಅವನಿಗೆ ಹೆಂಗೆ ಕತೆ ಮಾಡ್ಬೇಕಾಗಿತ್ತು ಅಂತ ನನಗೆ ಗೊತ್ತಿತ್ತು. ಏ ನಿಮ್ಮ ಅಣ್ಣನಿಗೆ ನಿಮ್ಮ ಮಾವನಿಗೆ ಎದ್ರಕೊಂಡು ಕುಂತಿತ್ತೀರ ನಾವು, ಸರಿಯಾ? ಇವೆಲ್ಲ ನಾಟಕಗಳ ಇಲ್ಲ ಆಡಕ್ ಬರ್ಬೇಡ. ಅಲಕಲೆ ನೀನು ಈ ಬಾಯ ನೀನು ಕಲ್ತಿರೋಳು, ನೀನು ಓದೋರ್ ಮನೇಲಿ ಬಾಟ ಮಾಡಿಯ ನೀನು. ಅವ್ವ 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 ಅವ್ವ.
ಇನ್ನೊಬ್ರ ಮನೆಗೆ ಯಾಕಮ್ಮ ಹೋಗನೆ? ಈ ಮನೆಗೆ ಬರ್ತೀನಿ ನಾನು, ನಾನ್ಯಾಕೆ ಇನ್ನೊಬ್ರ ಮನೆಗೆ ಹೋಗನೆ? ಅವ್ಯಾ ನಾವ್ ಮಾಡ್ಕೋತೀವಿ ಅಂತ ಹೇಳಿದ್ದವ ರಾಮ ಹೇಳಿದನು, ಇದೇನ್ ಹಿಂಗ್ ನೀನು? ಆ ಯಾಕೆ ನಿನಗೆ ಮಾಡಕ್ಕೆ ಕೆಲಸ ನಿನ್ಗೆ? ಆ ಮೊದ್ಲು ಹೋಗು ಊರಿಗೆ ನೀನು, ಹೋಗವ ನೀನು. ನಾವು ಮಾನವಾಗಿ ಬದುಕಿವಿ, ನಮಗೆ ಬೇಜಾರ್ ಮಾಡ್ಬೇಡ ನೀನು, ಹೋಗು ನಿಮ್ಮ ಊರಿಗೆ. ಓ ಅತ್ತೆ, ಇದ್ರ ಪರಿಣಾಮ ನೀವು ನೋಡಿ, ಇವ್ರ ಮುಂದ್ಗಡೆ ನನ್ಗೆ ಅವಮಾನ ಮಾಡಿ ಕಳಿಸ್ತಾ ಇದ್ದೀರಿ ಅಲ್ವಾ? ನೋಡ್ಕೊಳ್ಳಿ, ಇದ್ರ ಪರಿಣಾಮವ ಅನ್ಭವಿಸ್ತೀರಿ, ಅನ್ಭವಿಸ್ತಾ ಗೊತ್ತಾಯ್ತದೆ ನಿಮ್ಗೆ.
ಏನನ್ ಬೋಸರು ಏರ್ಲೇನ್ ಬೋಸರು, ಇವೆಲ್ಲ ನಾಟಕಗಳ ಇಟ್ಕೋಬೇಡ ಸರಿಯಾ? ಹೊಸಿ ನ್ಯಾಯಯುತವಾಗಿ ಬುದ್ಧಿ ಕಲಿಯೋದ್ ಕಲಿ ನೀನು.
ಹಂಗಾರೆ ಏನ್ ನಿಮ್ದೇ ಅಧಿಕಾರವಾ? ನಮ್ದೇನ್ ಅಧಿಕಾರ ಇಲ್ವಾ? ನಿಮ್ದೇನ್ ಅಧಿಕಾರ? ಇಲ್ಲೇ ನಡೆದದ್ ನಿನ್ ಅಧಿಕಾರ? ಯಾವ ಅಧಿಕಾರ ನಡೆದದ್ ನಿಂದು? ಮತ್ತೆ ಮಾವನ್ಗೆ ಎಷ್ಟು ಅಧಿಕಾರ ಇದ್ದದೋ ಅಷ್ಟೇ ನಮ್ಮ ಅವ್ವನ್ಗೂ ಅದೇ ತಿಳ್ಕೊಬಿಡಿ. ಕಾನೂನು ರೀತಿಲಿ ಹೆಣ್ಮಕ್ಳಿಗೂ ಸಮಭಾಗ ಬರ್ಲಿ ಅಂದ್ಬಿಟ್ಟು ಇಲ್ವಾ? ನೋಡ್ಕೊಳ್ಳಿ, ನಮ್ಮ ಅಮ್ಮನ ಕೈಲಿ ನಿಮ್ಗೆ ಕೇಸ್ ಹಾಕಿಸ್ತೀನಿ. ಓಹೋ, ಪರವಾಗಿಲ್ವಲ್ಲವ, ಸುಮಾರಾಗಿ ಬಂದಿದ್ದಿ. ಇತ್ತಿತ್ತ ಬಂದ್ರೆ ಇದ್ ಮನೆ ಕಿತ್ಕೊತೀನಿ ಅಂತ. ಸರಿ, ಅದ್ ಮನೆ ಅಳಿನೇ ಕಣ ಹಾಕು. ನಿನ್ನಂತ ಕಟ್ಕೊಬಿಟ್ರು ನನ್ನ ಮಗನ್ಗೆ ಮನೆ ಉದ್ಧಾರ ಆಗೋಯ್ತದೆ. ಎಲ್ಲಾರ ಅಪ್ಪನ ಮನೆ ಚೆನ್ನಾಗಿರ್ಲಿ ಅಂತ ಹೇಳೋದು ಬುದ್ಧಿ ಕಲಿಬೇಡಿ ನೀವು. ಓಹೋ, ಕೇಸ್ ಹಾಕ ಬಂದಾಳಂತೆ. ನಿಮ್ಮ ಅಪ್ಪದಿದ್ದದ ಕೇಸ್ ಹಾಕಕ್ಕೆ? ಅಪ್ಪಂದಿಲ್ಲ, ನಮ್ಮ ಅಮ್ಮಂದಿಲ್ವಾ? ನಮ್ಮ ಅಮ್ಮನ್ ಕಳಿಸ್ತೀನಿ ನೋಡ್ಕೊಳ್ಳಿ. ನಿಮ್ನ ಇಟ್ಟಾರ್ಸ್ ಬಟ್ಟಾರ್ಸ್ತೀನಿ. ನಿಮ್ ನೆಮ್ಮದಿ ಕೊಟ್ಟ ನಾನು. ನೀವೇನಿದ್ರು ನನ್ನ ಮದುವೆ ಮಾಡ್ಕೊಂಡ್ರೆ ಮಾತ್ರ ನಿಮ್ನ ಚೆನ್ನಾಗಿರಕ್ ಬಿಡೋದು, ಇಲ್ಲಾಂದ್ರೆ ನನ್ಗೆ ಗೊತ್ತು ಹೆಂಗ್ ಬುದ್ಧಿ ಕಲಿಸ್ಬೇಕು ಅಂದ್ಬಿಟ್ಟು. ಬಾಯ ಮುಚ್ಕೊಂಡು ಹೋರೆ ನೀನು, ಸಣ್ಣ ಎತ್ತಿದೆ ನೀನು. ಓಹೋ, ಯಾವ ಮಾತು ಕಲ್ತಾಳ ನೋಡು.
ಕಲ್ತಾಳು ಎಂತೆ ಮಾತ ಅಕ್ಕ ಇದ್ಲೇನೋ. ಹ್ಞೂ ಇವಳು ನಮ್ಮ ಮುದ್ಗಿದ್ದು ಮಾಡ್ಕೊಂಬಿಟ್ಟು ನಿಮ್ಮ ರಾಮಂಗೆ ಒಂದ್ ದಿವ್ಸ ಇಟ್ಟಾಕಿಲ್ಲ ತಿಳ್ಕೊಬಿಡು. ಈಗ ನೋಡು ಸೊಸಿಲೆ ನೋಡು ಸೊಸೆ ಗುಣವ ಅಂತ ಗೊತ್ತಾಯ್ತಲ್ವಾ? ಒಂದ್ ನೋಡಲಿ ಅವೈದನ್ ತಲೆಗೆಡ್ಸಕ್ಕೆ.
ಕಲಿಸ್ತೀನಿ. ಏನ್ ನಿನ್ ಮಗ ಏನು ಸೀಮ್ಗಿಲ್ ಮಗ ಅಲ್ಲ, ನಾನೇನೋ ಓಲಿ ಅನ್ಕೊಂಡು ಮದುವೆ ಮಾಡ್ಕೊಳಕ್ಕೆ ಅಂತ ಬಂದ್ರೆ ನನ್ನ ಮಗನ ಕೈ ಕಾಲಿಲ್ಲ, ಅದಿಲ್ಲ ಇದಿಲ್ಲ, ಇನ್ನೇನ್ ಮಾಡೋಣ ಪಾಪ, ನೋಡಕ್ ಚೆನ್ನಾಗಿಲ್ವಲ್ಲ ನನ್ನ ಮಗ. ನಿನ್ನ ತಮ್ಮಯ್ಯ ಅನ್ಕೊಂಡ್ ಮದ್ವೆ ಆಯ್ತೀನಿ ಅಂತ ಪಾಪ ನೀನು ಜೀವನ ಕೊಡಕ್ ಬಂದಿದೆ ನನ್ನ ಮಗನ್ಗೆ. ಕುಣಿತಿದ್ದ ಮದ್ವೆ ಆಗ್ಬೇಕು ಮದ್ವೆ ಆಗ್ಬೇಕು ಅಂದ್ಬಿಟ್ಟು. ಹೋಗೋಗು, ನಿನ್ನ ಹೇಗ್ದಿಗೂ ನಿನ್ಗೆ ಬೆಂಕಿ ಹಾಕ ನೀನ. ನ್ಯಾಯಯುತವಾಗಿ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗು ನೀನು. ಕಲಿಸ್ತೀನಿ, ಎಲ್ಲರ ಮುಂದ್ಗಡೆ ಅವಮಾನ ಮಾಡಿ ಕಳಿಸ್ತೀವಿ ಅಲ್ವತ್ತೆ ನೀನು. ಇದ್ರ ಪರಿಣಾಮ ನೀನು ಉಂಡೆ ಉಂಟಿ ನೋಡಿ ನೀನು.
ಏನ್ ಪರಿಣಾಮ ಉಂಡರ್ನೆ ಒಣಕಾಡ್ದಿ ನಿಮ್ಮ ಎತ್ತಿಗೂ ನಿನ್ಗೂ ಬೆಂಕಿ ಯಾಕ ಹೊಸಿಯಾ ನ್ಯಾಯಯುತವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗೋ ಕಲಿ ನೀನು. ತರ್ ಬರೋರು ಬರ್ಬೇಕು, ಹೋಗೋರು ಹೋಗ್ಬೇಕು. ಹಿಂಗ ಆದ್ರೆ ಹೆಣ್ಮಕ್ಳು ಉದ್ಧಾರ ಆದಿರ, ಓದೋರ್ ಮನೆ ಬೆಳಗಿರ ನಿಜಕ್ಕೂ ನೀವು ಸಣ್ಣ ಎತ್ತೇಳ. ಹೋಗೋಗು ಹೊಸಿಯಾ ನ್ಯಾಯ ಬುದ್ಧಿ ಕಲ್ತ್ಕೊಂಡು ಈ ಪೆಟಾರಿಯ ಬದ್ಕಡ ಬುದ್ಧಿ ಕಲಿ. ಓದೋರ್ ಮನೇಲಿ ಹಿಂಗ್ ಬುದ್ಧಿ ಕಲ್ತ್ಕೊಂಡು ಮನೆ ಹಾಳು ಮಾಡ್ಕೋಬೇಡ.
ಗೊತ್ತು ಹೆಂಗಿರ್ಬೇಕು ಅಂದ್ಬಿಟ್ಟು ನಿನ್ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ, ಸುಮ್ ಕುತ್ಕಬ. ಏನು ಅಂತ ತೋರಿಸ್ತೀನಿ ನಾನು.
ಅಜ್ಜಿ, ನಾನು ಊರಿಗೆ ಹೋಯ್ತೀನಿ ಕಣಜ್ಜಿ.
ಯಾಕೆ ಮಗ, ಯಾಕಿರವ?
ಇಲ್ಲ ಕತೆ, ಹೋಗ್ಬೇಕು ನಾನು.
ಯಾಕೆ?
ಕಾಲೇಜ್ಗೆ ಹೋಗ್ಬೇಕನತ್ತೆ, ಹೋಯ್ತೀನಿ ನಾನು. ಹೋಗವ ಹೋಗು, ಬಲಿ ಸುಮ್ಕಿರು, ಅವಳು ಬಂಗಾಳ ನೋಡ್ಲಂತೆ, ಓದ ಕಾಲೇಜ್ಗೆ ಹೋಗ್ಬೇಡ್ದ?
ಸರಿ ಕಣ್ ಮಗ, ಆಯ್ತು ಹೋಗ್ಬಿಟ್ ಬಾ.
ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಅಲ್ಲ ಗೊತ್ತಾಕಿಲ್ವ ಹೆಂಗಿರ್ಬೇಕು ಅಂದ್ಬಿಟ್ಟು ಹೆಣ್ಣು ಅಂದ್ಮೇಲೆ ತಗ್ಗಿ ಬಗ್ಗಿ ನಡಿಬೇಕು ಅಂತ ಬಂದವಳೆ. ಒಳ್ಳೆ ಎತ್ತಿಗೆ ಇವಳಿಗೂ ಬೆಂಕಿ ಹಾಕ ಮಾನ್ಗೆಟ್ಟು ಮುದೇವಿ. ಏನಾರು ಮಾಡ್ಕೊಳ್ಳಿ, ನಮ್ಗೇನು ನ್ಯಾಯತ್ವ ಬುದ್ಧಿ ಕಲ್ತ್ರು ಕಲಿ ಕಲಿದಾರೆ ಹಾಳು ಬಿದ್ದೋಲಿ ನಮ್ಗೇನಂತೆ. ಅಲ್ಲ ಬಂದು ಬಂದು ನಮ್ಮ ರಾಮನಿಗೆ ಕೆಟ್ಟ ಹೆಸರು ತತ್ತ ಕೂತಾಳ, ಇವಳ್ಗೇನು ಕೇಳಿ ಬಂದಿರೋದು ಇವಳು ಬಾಯಿ ಮುಣಕ. ಇವಳು ಆಡ್ಕೊಂಡು ಪಾಪ ಏನಿಲ್ಲ ಎಂತ ಎಷ್ಟೊತ್ತಿನಲ್ಲೂ ಪಾಪ ಆರಂಭ ಅನ್ಕೊಂಡು ಹೊಲ್ತಾ ಕೂತಿರೋನ್ಗೆ ಹಿಂಗೆಲ್ಲ ದೂರ ವರ್ಷ ಸರಿಯಾ? ಏನೋ ಕುತ್ಕೊಂಡು ಮಾತಾಡ್ತಿರೋ ಅನ್ಕೊಂಡು ಊರಲ್ಲೆಲ್ಲ ಸಾರ್ಕ ಬತ್ತ ಕೂತಾರೆ. ಇದೊಳ್ಳೆ ಸರಿ ಆಯ್ತಲ್ಲ? ಸರಿ ಕಣ್ರಪ್ಪ, ಬರವ ಮತ್ತೆ ಹಂಗೆ ವೀಡಿಯೋ ಹೆಂಗೆ ಅನಿಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.